ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರಮೇ ದೇವೋ ಸರ್ವಕಾರ್ಯೇಷು ಸರ್ವದಾಂ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನೋಡಿ, ನಾವು ಮನೆಯನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಭಾಳ ಮುಖ್ಯ ಪಾತ್ರವನ್ನು ವಹಿಸ್ತಕ್ಕಂಥದ್ದು ನಾಲ್ಕು ಮೂಲೆಗಳು, ನಿಮಗೆಲ್ಲರಿಗೂ ಗೊತ್ತಿರಬೇಕು. ಮನೆಗಳು ಭಾಳ ವಿಶೇಷವಾಗಿ ಆಯತಾಕಾರವಾಗಿರಬೇಕು ಅಥವಾ ಚೌಕಾಕಾರವಾಗಿರ್ತಕ್ಕಂಥದ್ದು ಭಾಳ ಮುಖ್ಯದ ವಿಚಾರ. ಯಾಕೆಂದರೆ ಈ ನಾಲ್ಕು ಮೂಲೆಗಳಲ್ಲಿ ನಮ್ಮ ಜೀವನವೇ ಅಡಗಿರ್ತಕ್ಕಂಥದ್ದು ಇರ್ತದೆ. ಅಷ್ಟೇ ಸತ್ಯ ಕೂಡ. ನಾವು ಮನೆ ನಿರ್ಮಾಣ ಮಾಡಬೇಕಾದ್ರೆ ಇದನ್ನು ನಾಲ್ಕು ಮೂಲೆಗಳನ್ನು ಪ್ರಿಯಾರಿಟಿಯಾಗಿ ಇಟ್ಕೊಳ್ತಕ್ಕಂಥದ್ದು ಅತೀ ಮುಖ್ಯ. ಆ ನಾಲ್ಕು ನೋಡಿ, ಒಂದು ಸಿಂಪಲ್ ಲಾಜಿಕ್ ಹೇಳ್ಬಿಡ್ತೀನಿ ನಿಮಗೆ. ಆ ನಾಲ್ಕು ಮೂಲೆಗಳನ್ನು ನಾವು ಕೂಡಿಸಿದಾಗ ಬರ್ತಕ್ಕಂಥದ್ದೇ ಕೇಂದ್ರ ಸ್ಥಾನ, ಅದೇ ಬ್ರಹ್ಮಸ್ಥಾನ, ಹೌದಲ್ವೋ? ನೋಡಿ, ನಾಲ್ಕು ಮೂಲೆಗಳನ್ನು ನಾವು ಕೂಡಿಸಿದಾಗ ಆ ಕಡೆಯಿಂದ ಬರ್ತಕ್ಕಂಥದ್ದು ಏನು? ಈಶಾನ್ಯದಿಂದ ನೈಋತ್ಯ, ಆಗ್ನೇಯದಿಂದ ವಾಯುವ್ಯ ಅಲ್ವಾ? ನೋಡಿ, ಅದಕ್ಕೆ ಈಶಾನ್ಯ ಮುಂದುವರಿಬೇಕು, ಅಲ್ಲದೆಲ್ಲ ಗೊತ್ತಿರತಕ್ಕಂಥ ವಿಚಾರ, ಸ್ವಲ್ಪ ಮುಂದೆ ಇರತಕ್ಕಂಥದ್ದು ಎಲ್ಲರೂ ನೋಡೇ ನೋಡ್ತೀವಿ, ಅಫ್ಕೋರ್ಸ್ ಮಾಡ್ತೀವಿ ಕೂಡ. ಈ ನಾಲ್ಕು ಮೂಲೆಗಳ ಡಯಾಗನಲ್ನ ಕೇಂದ್ರದಲ್ಲಿ ಕೂರಿಸ್ತಕ್ಕಂಥದ್ದೇ ಕೇಂದ್ರ ಸ್ಥಾನ, that is the ಶಕ್ತಿಯ ಸ್ಥಾನ. ಅದಕ್ಕೋಸ್ಕರ ನಾವು ಬ್ರಹ್ಮಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ತೂಕಗಳನ್ನು ಹಾಕೋದಿಲ್ಲ, ಪಿಲ್ಲರ್ಗಳನ್ನು ಹಾಕೋದಿಲ್ಲ. ಅಲ್ಲಿ ಗುಂಡಿ ಮತ್ತೊಂದು ಏನು, ಅಲ್ಲಿ ನಮ್ಮ ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು, ತೊಟ್ಟಿ ಮನೆಗಳಂತ ಮಾಡ್ತಿದ್ರು. ಮಳೆಯೆಲ್ಲ ನೀರು ಬಂದು ಸಂಗ್ರಹ ಆಗ್ತಿದ್ರು, ಹೌದಲ್ವೋ? ಅಫ್ಕೋರ್ಸ್ ಅಷ್ಟೇ ಸತ್ಯ. ನೀವು ಮನೆ ನಿರ್ಮಾಣ ಮಾಡಬೇಕಾದ್ರೆ ಕೆಲವೊಬ್ಬೊಬ್ರು ಏನು ಮಾಡ್ತಿದ್ರು, ಈಗ ಅದನ್ನೇ ಪದ್ಧತಿಯನ್ನು ಅಳವಡಿಕೆ ಮಾಡ್ಕೊಳ್ತಾ ಇದ್ದಾರೆ. ಮಧ್ಯಭಾಗದಲ್ಲಿ ತಗ್ಗಿದ್ದು ತದೆಲ್ಲ ಇಂದ ಎಲ್ಲ ಕಡೆ ಎತ್ತರವನ್ನು ಮಾಡ್ತಾ ಇದ್ದಾರೆ. ಸತ್ಯ ಇದು ಕೂಡ. ನಾಲ್ಕು ಮೂಲೆಗಳ ಪಾತ್ರ ಏನು ನೋಡಿ, ಒಂದು ಮೂಲೆ ಆಡಳಿತ ಮಾಡ್ತಕ್ಕಂಥದ್ದು ಗುರು, ಅದೇ ಡಯಾಗನಲ್ ನೋಡಿದ್ರೆ ರಾಹು ಆಡಳಿತ ಮಾಡುತ್ತೆ, ಇನ್ನೊಂದು ಮೂಲೆ ಶುಕ್ರವನ್ನು ಆಡಳಿತ ಮಾಡುತ್ತೆ, ಇನ್ನೊಂದು ಚಂದ್ರವನ್ನು ಆಡಳಿತ ಮಾಡ್ತಕ್ಕಂಥದ್ದು ಅಥವಾ ಕೇತು ಆಡಳಿತ ಮಾಡ್ತಕ್ಕಂಥದ್ದು ಇರ್ತದೆ. ಇನ್ನು ಮಿಕ್ಕ ವಿಚಾರಗಳನ್ನು ತಿಳಿಸ್ತೀನಿ. ಪ್ರಮುಖವಾಗಿ ನಾನು ನೋಡ್ತಕ್ಕಂಥದ್ದು ಈ ಪ್ರಮುಖ ನಾಲ್ಕು ಗ್ರಹಗಳು ಅಷ್ಟೇ ಸತ್ಯ. ಯಾವುದು? ಗುರು, ಶುಕ್ರ, ಅದೇ ರೀತಿಯಾಗಿ ರಾಹು ಮತ್ತು ಕೇತು. ಈ ನಾಲ್ಕು ಗ್ರಹಗಳು ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತದೆ. ಇಲ್ಲಿ ಈ ನಾಲ್ಕು ಮೂಲಗಳ ಪ್ರಿಯಾರಿಟಿ ಯಾಕೆ ನಾನು ಅಷ್ಟೊಂದು ಪ್ರಿಸೈಸಾಗಿ ಹೇಳ್ತಾ ಇದ್ದೀನಿ ನಿಮಗೆ ವಾಸ್ತುವಿನ ಪ್ರಕಾರ ಅಂದರೆ, ಪ್ರತಿಯೊಂದು ಮೂಲೆನೂ ಸಹಿತವಾಗಿ 90 ಡಿಗ್ರಿ ಇರಾಗೆ ಮೇಂಟೈನ್ ಮಾಡ್ತಕ್ಕಂಥದ್ದು ಅತಿ ಅವಶ್ಯಕತೆ. ಇದು it's very tough subject.
90 ಡಿಗ್ರಿ ಮೇಂಟೈನ್ ಮಾಡ್ಬೇಕು ನಾವು ಮನೆಗಳನ್ನು ನಿರ್ಮಾಣ ಮಾಡಬೇಕಾದ್ರೆ. ಕರೆಕ್ಟಾಗಿ ನೀವು ಆ್ಯಂಗಲ್ ಇಟ್ಕೊಂಡು ನೋಡಿದ್ರೆ ನಾವೇನಂತ ಕರಿತೀವಿ, ಮೂಲೆ ಮಟ್ಟ ಅಂತ ಕರಿತೀವಿ. ಈಗೆಲ್ಲ ಆ್ಯಂಗಲ್ ಹೇಗಿದೆ ಅಂತಕ್ಕಂಥದ್ದನ್ನು ನೋಡ್ತೀವಿ. 90 ಡಿಗ್ರಿ ಇದೆಯಾ ಹೇಗೆ ಅಂತಕ್ಕಂಥದ್ದು ನೋಡ್ತೀವಿ. It's a very tough subject. ಸ್ವಲ್ಪ ಮಟ್ಟಿಗೆ ಅಪಾರ್ಟ್ಮೆಂಟಲ್ಲಿ ನಿರ್ಮಾಣ ಮಾಡಬೇಕಾದ್ರೆ ಸ್ವಲ್ಪ 90 ಡಿಗ್ರಿ ಎಲ್ಲ ಕಷ್ಟ ಆಗ್ತದೆ. ಬಟ್ ಯಾಕೆ ನಾಲ್ಕು ಮೂಲೆಗಳು ನಾವು ಅಷ್ಟು ಸರಿಯಾಗಿ ನೋಡ್ಕೋಬೇಕಪ್ಪ ಅಂದರೆ, ಯಾವ ಮೂಲೆಯ ಭಾಗ ಕಟ್ಟಾಗ್ತದೋ ಅಲ್ಲಿ ಆ ಮನೆಯ ಒಂದು ವಾತಾವರಣ, ಆ ಒಂದು ಸಮಸ್ಯೆ ಆ ಕ್ಷೇತ್ರ ಫಲದಲ್ಲಿ ಬರ್ತಕ್ಕಂಥದ್ದು ಇರ್ತದೆ, ತಿಳ್ಕೊಳ್ಳಿ. ಅದಕ್ಕೋಸ್ಕರ ಮೂಲೆಗಳನ್ನು ಸರಿಯಾಗಿ ನೋಡ್ಕೋಬೇಕು. ನೋಡಿ, ಅದಕ್ಕೆ ಯಾಕೆ ಹೇಳ್ತೀವಿ ನೋಡಿ, ಏನಾದರೂ ನಾವು ಯಾವಾಗಲೂ ಜಾಡ್ ಕಟ್ಟೋದು ಅಥವಾ ಗಲೀಜಾಗ್ತಕ್ಕಂಥದ್ದು ಕೆಲವು ಮೂಲೆಗಳನ್ನು. ಅದಕ್ಕೋಸ್ಕರ ಏನು ಮಾಡ್ತೀವಿ, ಮೂಲೆಗಳನ್ನು ಸರಿಯಾಗಿ ನಾವು ಕ್ಲೀನ್ ಮಾಡ್ಕೊಳ್ಳಿ. ಹಬ್ಬ ಹರಿದಿನ ಬಂದಾಗ ಏನು ಮಾಡ್ತೀವಿ, ಮೂಲೆಗಳನ್ನು ಕ್ಲೀನ್ ಮಾಡ್ತಲೇ ಇರ್ತೀವೋ, ಹೌದಲ್ವೋ? ಸತ್ಯ ಕೂಡ. ಯಾವಾಗಲೂ ಕೂಡ ಮೂಲೆಗಳನ್ನು ನಾವು ಎಷ್ಟು ಸರಿಯಾಗಿ ಇಟ್ಕೊಳ್ತೀವೋ, ಫೋರ್ತ್ ಡಯಾಗನಲ್ಸ್ ಎಷ್ಟು ಸರಿಯಾಗಿ ಇಟ್ಕೊಳ್ತೀವೋ ಮನೆಯ ಅಭಿವೃದ್ಧಿ ಅಷ್ಟೇ ಸತ್ಯ ಇರುತ್ತೆ. ಸಿಂಪಲ್ ವಾಸ್ತು ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ನಾವು ಸರಿಯಾಗಿ ನಿರ್ಮಾಣ ಮಾಡ್ದಲೇ ಇದ್ದರೆ ಡಯಾಗನಲ್, ಕೆಲವೊಬ್ಬರು ಏನು ಮಾಡ್ತಾರೆ, ಆಗ್ನೇಯ ಸ್ಥಾನ ರೆಕ್ಟ್ಯಾಂಗ್ಯುಲರ್ ಶೇಪು, ಮತ್ತೊಂದು ಪಂಚಾಗನಲ್ಲೋ ಅಕ್ಟಾಗನಲ್ಲೋ ಎಲ್ಲ ಕಟ್ಕೊಂಡ್ಬಿಡ್ತಾರೆ. ಅಲ್ಲಿ ಮನೆಯ ಯಾವ ಭಾಗ ಮುಂದುವರಿತಕ್ಕಂಥದ್ದಿರುತ್ತೋ ಅಲ್ಲಿ ಫೈರಿ ನೇಚರು ಅಥವಾ ಮತ್ತೊಂದು ಸಮಸ್ಯೆಗಳು ಕಾಡೇ ಕಾಡುತ್ತದೆ. ಸೊ ಯಾವುದೇ ದೇವಸ್ಥಾನವನ್ನು ನಿರ್ಮಾಣ ಮಾಡಿಕೊಂಡವ್ರಿಗೆ ಇಲ್ಲಿ ಪಂಚಾಕೋಣದಲ್ಲಿ ಮಾಡಿರ್ತಾರೆ, ಅಥವಾ ಗರ್ಭದ ಗುಡಿಯನ್ನು ರೆಕ್ಟ್ಯಾಂಗಲ್ಲು ಅಥವಾ ಆಯತ ಅಂದರೆ ಸ್ಕ್ವೇರ್ ಶೇಪ್ ಮಾಡೇ ಮಾಡಿರ್ತಾರೆ, ಸತ್ಯ. ಸೊ ಹಾಗಾಗಿ ನಾವು ಮನೆಯ ಮೂಲೆಗಳನ್ನು ಸರಿಯಾಗಿ ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ನಾಲ್ಕು ಮೂಲೆಗಳು ಅಂತ ಕರೆದ್ವಿ, ನಾಲ್ಕು pillar, that is a most important thing, ಅಷ್ಟೇ ಸತ್ಯ ಕೂಡ, ಮೋಸ್ಟ್ ಇಂಪಾರ್ಟೆಂಟ್. ನಾವು ಯಾವಾಗ ಈ ನಾಲ್ಕು ಮೂಲೆಗಳನ್ನು ಸರಿದೂಗಿಸ್ಕೊಳ್ತೀವೋ ಅಲ್ಲಿ ಮ್ಯಾಕ್ಸಿಮಮ್ ನಮ್ಮ ಮನೆ ನಿರ್ಮಾಣ, ನಮ್ಮ ಮನೆಯ ಒಂದು ಶಕ್ತಿ ಜಾಸ್ತಿ ಆಗುತ್ತೆ. ಇಂಪಾರ್ಟೆಂಟಾಗಿ ನೋಡಿ, ಇವೆರಡೂ ಮೂಲೆಗಳು it's a very most important. ಅಂದರೆ ಅದಕ್ಕಿಂತ ಇಲ್ಲ ಅಂತಲ್ಲ, ದ ಗುರು ಮತ್ತು ಶುಕ್ರ ಆಡಳಿತ ಮಾಡ್ತಕ್ಕಂಥದ್ದು ಈಶಾನ್ಯ ಮತ್ತು ಆಗ್ನೇಯ. ಈ ಆಗ್ನೇಯ ಭಾಗದಲ್ಲಿ ಸಮಸ್ಯೆ ಬಂತು, ಮನೆಯ ಕೇಂದ್ರ ಸ್ಥಾನ ಅಂದರೆ ಮನೆಯ ಒಂದು ಫುಡ್ ವ್ಯವಸ್ಥೆ ಆಗಿರ್ಬೋದು, ಮನೆಯ ಮತ್ತು ಫಿನಾನ್ಷಿಯಲ್ ಆಗಿರ್ಬೋದು, ಮತ್ತು ಮನೆಯ ಒಡತಿಯ ಆರೋಗ್ಯದಲ್ಲಾಗಿರ್ಬೋದು, ಹಣಕಾಸಿನ ವ್ಯವಸ್ಥೆ ಆಗಿರ್ಬೋದು, ಇವೆಲ್ಲ ಕೂಡ ಇಲ್ಲಿ ಆಡಳಿತ ಮಾಡುತ್ತೆ. ಸೊ ಅದಕ್ಕೋಸ್ಕರ ಆ ಮೂಲೆಗಳನ್ನು ಸರಿಯಾಗಿ ನಿರ್ವಹಣೆ ಕಟ್ಟಾಗಬಾರ್ದು ಅಂತ ಯಾಕಪ್ಪ ಹೇಳ್ತಾ ಇರ್ತೀವಿ. ಆ ಮೂಲೆ ಮುಂದುವರೆದಿದೆಯಾ, ಕಟ್ಟಾಗಿದೆಯಾ, ಒಳಗಡೆ ಹೋಗಿದೆಯಾ ಎಲ್ಲ ನೋಡ್ತೇವೆ ಅಲ್ವಾ, ಹೌದಲ್ವೋ? ಅದಕ್ಕೋಸ್ಕರ it's the most important. ಅದೇ ಈಶಾನ್ಯವನ್ನು ತಗೊಳ್ಳಿ. ಈಶಾನ್ಯ ತಗೊಂಡಾಗ ಸಹಿತ ಈಶಾನ್ಯ ಮುಂದುವರಿಬೋದು, ಯಾಕೆಂದರೆ ಈಶಾನ್ಯ ಪ್ರಧಾನ, ಯಾವಾಗಲೂ ಕೂಡ ಸ್ವಲ್ಪ ಮುಂದೆ ಇರ್ತಕ್ಕಂಥದ್ದು ಇರ್ತದೆ. ಆ ಭಾಗ ಒಳಗಡೆ ಬಂದಿತ್ತಾ, ಅಲ್ಲೂ ಕೂಡ ಫಿನಾನ್ಷಿಯಲ್ ಕ್ರೈಟೀರಿಯಾ, ಮನೆಯ ಗಂಡು ಮಕ್ಕಳು, ಮನೆಯ ಪುತ್ರ ಮಕ್ಕಳು ಅಂದರೆ ಗಂಡು ಮಕ್ಕಳು ಅಭಿವೃದ್ಧಿ ಕಡಿಮೆ ಆಗ್ತದೆ. ಮಲಗಿ ಸಂತಾನ ಭಾಗ್ಯದಲ್ಲಿ ಕೊರತೆ ಬರ್ತದೆ, ಗುರುವಿನ ಅನುಗ್ರಹ ಕಡಿಮೆ ಆಗ್ತದೆ. ಅಷ್ಟೇ ಸತ್ಯ ಕೂಡ. ಅದಕ್ಕೆ ಆ ಏರಿಯಾವನ್ನು ನಾವೇನು ಮಾಡ್ತೀವಿ, ಯಾವಾಗಲೂ ನೀರಿನ ತೊಟ್ಟಿ, ಹಾಗೆ ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥ ಏನು ಹೂವುಗಳನ್ನು, ಫ್ಲವರ್ ಡೆಕೋರೇಷನ್ನು, ವಾಟರ್ ಕಾರಂಜಿ ಇವೆಲ್ಲವನ್ನು ನೋಡ್ತಾ ಇರ್ತೇವೆ, ಹೌದಲ್ವೋ? ಮ್ಯಾಕ್ಸಿಮಮ್ ಇವೆರಡು ಪ್ರಧಾನವಾಗಿರ್ತಕ್ಕಂಥ ಮೂಲೆಗಳು. ಇನ್ನು ನೆಕ್ಸ್ಟ್ ಬಂತಕ್ಕಂಥವು ಈಗ ನಾವು ನೈಋತ್ಯ, ಸೌತ್ ವೆಸ್ಟ್ ಕಾರ್ನರ್ ಅಂತ ಕರಿತೀವಿ. ಈ ಮೂಲೆ ಕಟ್ಟಾಯಿತೋ ಮನೆ ಯಜಮಾನನಿಗೆ ಆಪತ್ತು ಕಟ್ಟಿಟ್ಟ ಬುತ್ತಿ. ಅನಾರೋಗ್ಯದಿಂದ ಬಳಗ್ಬೋದು, ಅಥವಾ ಇದ್ದಕ್ಕಿದ್ದಾಗೆ ಮರಣ ಬರ್ಬೋದು, ಇದ್ದಕ್ಕಿದ್ದಾಗೆ ಫಿನಾನ್ಷಿಯಲ್ ಕ್ರೈಸಿಸ್ ಸ್ಟಾರ್ಟ್ ಆಗ್ಬೋದು, ರಾಕ್ಷಸ ಮನೆಯಲ್ಲಿ ನೆಮ್ಮದಿ ಕಡಿಮೆ ಆಗ್ತದೆ, 100% ನೆಮ್ಮದಿ ಕಡಿಮೆ ಆಗ್ಬಿಡ್ತದೆ. ಏನಾದರೂ ನೀವು ಈ ಸ್ಥಾನವನ್ನು ಸಮಸ್ಯೆ ಮಾಡಿದ್ರೆ, ಇನ್ನು ಅನೇಕ ರೀತಿಯಲ್ಲಿ ನೋಡ್ತೀವಿ, ತಗ್ಗಿರಬಾರ್ದು, ಅಲ್ಲಿ ಎತ್ತರ ಇರಬೇಕು, ವಾಟರ್ ಟ್ಯಾಂಕ್ ಇಡಬೇಕು, ಲೋಡ್ ಹಾಕಬೇಕು, ಬೆಡ್ರೂಮ್ ಮಾಡಬೇಕು, ಎಲ್ಲ ಮಾಡ್ತೀವಿ. ಬಟ್ ನಾನು ಜನರಲಾಗಿ ಹೇಳ್ತಾ ಇದ್ದೀನಿ, ಈ ಮೂಲೆಗಳು ಮುಖ್ಯ ಪಾತ್ರಗಳನ್ನು ವಹಿಸ್ತಕ್ಕಂಥದ್ದು ಅಷ್ಟೇ ಸತ್ಯ. ಈ ಮೂಲೆ ಸಮಸ್ಯೆ ಇತ್ತಾ, ಕಟ್ಟಾಗಿತ್ತಾ, ಎಕ್ಸ್ಟೆಂಡ್ ಆಗಿತ್ತಾ, ಇಲ್ಲಿ ಕಡಾಖಂಡಿತವಾಗಿ ಮನೆಯ ಯಜಮಾನನ ಸುಸ್ಥಿರತೆ ಇರೋದಿಲ್ಲ, ಸತ್ಯ, 100% ಸತ್ಯ. ಬಟ್ ಅದನ್ನು ಸರಿಯಾಗಿ ನಿರ್ವಹಣೆ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಇನ್ನೊಂದು ಮುಖ್ಯ ಪಾತ್ರವನ್ನು ವಹಿಸ್ತಕ್ಕಂಥದ್ದು ನೋಡಿ, ವಾಯುವ್ಯ ಸ್ಥಾನ ಅಂದರೆ ವೆಸ್ಟ್ ಆಫ್ ನಾರ್ತ್. ಈ ಸ್ಥಾನನೂ ಕೂಡ ಕಟ್ಟಾಗಬಾರ್ದು, ಸರಿಯಾಗಿರ್ಬೇಕು. ಅಲ್ಲೂ ಕೂಡ ನಾವು ಏನು ಆ ಡಯಾಗನಲ್ಸ್ ನಾವು ಮೇಂಟೈನ್ ಮಾಡಿದ್ದೇವೋ, ನೀವು ಆ ಡಯಾಗನಲ್ ಪರ್ಫೆಕ್ಟಾಗಿರಬೇಕು, ಮುಂದುವರಿಬಾರ್ದು, ಆ ಕಡೆ ಈ ಕಡೆ ಹೋಗ್ಬೋದು. ಅದಕ್ಕೋಸ್ಕರ ನಾವು ಯಾವಾಗಲೂ ನೋಡ್ತಾ ಇರ್ತೀವಿ, ಸರಿಯಾಗಿ ನಿರ್ಮಾಣ ಮಾಡಿ, ಸರಿಯಾಗಿ ನಿರ್ಮಾಣ ಮಾಡಿ ಅಂತ. ಅಫ್ಕೋರ್ಸ್ ನಾವು ಯಾಮಾರಿದ್ವಿ, ಈ ಸ್ಥಾನಗಳಲ್ಲಿ ಕೆಟ್ಟೋಯ್ತು, ಮನೆಯ ಹೆಣ್ಣು ಮಕ್ಕಳು, ಅಲ್ಲಿ ಸದಸ್ಯರು, ಹೆಣ್ಣು ಮಕ್ಕಳ ಕೊರತೆಗಳುಂಟಾಗ್ತದೆ, ಸರಿಯಾಗಿ ಮದುವೆಗಳು, ಮನಸ್ತಾಪಗಳು, ಆಗಿಂದಾಗೆ ಮಾಟಾಮಂತ್ರ ಪ್ರಯೋಗಗಳು ಇವೆಲ್ಲ ಅಲ್ಲಿ ಬರ್ತದೆ, ಅಷ್ಟೇ ಸತ್ಯ ಕೂಡ. ಅದಕ್ಕೆ ಆ ನಿರ್ಮಾಣ ಮಾಡಬೇಕಾದ್ರೆ ಸರಿಯಾಗಿ ನೋಡ್ಕೊಳ್ಳಿ. ಆ ಮೂಲೆ ಕಟ್ಟಾಗಿತ್ತ ಮನೆಯ ಹೆಣ್ಣು ಮಕ್ಕಳು, ಹೆಣ್ಣು ಸಂತಾನದಲ್ಲಿ ಅಂದರೆ ಸರಿಯಾಗಿ ಮದುವೆ ಆಗಲ್ಲ, ಸರಿಯಾಗಿರ್ತಕ್ಕಂಥ ಜೀವನ ಇರೋದಿಲ್ಲ, ಅಲ್ಲಿ ವೈವಾಹಿಕ ಜೀವನ ಆದರೆ ಸಮಸ್ಯೆ ಆಗ್ಬಿಡ್ತದೆ. ಸೊ ಆ ನಾಲ್ಕು ಮೂಲೆಗಳು ಯಾಕೆ ಪ್ರಶಸ್ತ, ಯಾಕೆ it's a very important ಅಂತ ನಾನು ಹೇಳ್ತಾ ಇದ್ದೀನಿ ಅಂದರೆ, ಫ್ಯಾಕ್ಟ್ ಆಫ್ these, ಇದನ್ನು ನೋಡ್ಕೊಳ್ತಕ್ಕಂಥದ್ದು ಅತೀ ಮುಖ್ಯದ ವಿಚಾರ. ಸಾವು ಮನೆ ಕಟ್ಟೋದಕ್ಕಿಂತ ಮೊದಲೇ ಈ ವಿಚಾರಗಳನ್ನು ಸರಿಯಾಗಿ ನಿರ್ವಹಣೆಯನ್ನು ಮಾಡ್ಕೋಬೇಕಾಗುತ್ತೆ. ಮನೆ ಕಟ್ಟಿದ್ದೀವಿ ಗುರುಗಳೇ, ಈ ಥರ ಸಮಸ್ಯೆ ಇದೆ ಅಂದರೆ ಕೆಳಗಿನ ನಮ್ಮ ನಂಬರ್ಗೆ ಡಯಲ್ ಮಾಡಬೇಕಾಗುತ್ತೆ, ರಿಜಿಸ್ಟರ್ ಮಾಡ್ಕೊಳ್ಳಿ. ನಿಮಗೆ ಯಾವ ರೀತಿಯ ವಾಸ್ತು, ವೈಜ್ಞಾನಿಕ ವಾಸ್ತು ಬೇಕಾ ನಾವು ಕೊಡ್ತೀವಿ, ಜೊತೆಗೆ ಅತ್ಯುತ್ತಮವಾಗಿರ್ತಕ್ಕಂಥ ರೆಮಿಡೀಸ್ ಕೊಡ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.